ಇದು ಸತ್ಯಭಾಮ ಸಂಚಿಕೆ ಐವತ್ತೆರಡು. ಭಾಮಾಳಿಗೆ ಅವತ್ತಿನ ದಿನ ಪೂರ್ತಿ ಸೀರೆಯಲ್ಲೇ ಇದ್ದದ್ದು ತುಸು ಕಿರಿಕಿರಿ ಅನಿಸಿತ್ತು. ಅಂದು ಭಾನುವಾರ ಆದುದರಿಂದ ರೂಢಿಯಂತೆ ಅಂದು ರಾತ್ರಿ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕಿ ಮೊಹಮ್ಮದ್ ರಫಿಯವರ ಹಾಡನ್ನು ಕೇಳುತ್ತಾ ಕಣ್ಣು ಮುಚ್ಚಿ ಚೇರಿಗೊಳಗೆ ಕುಳಿತಿದ್ದಳು. ಸತ್ಯಜಿತ್ ಕೋಣೆಗೆ ಬಂದಾಗ ಕೇಳಿದ ದಿವಾನ ಹುವಾ ಬಾದಲ್ ಎಂಬ ಹಾಡಿನ ಸಾಲುಗಳು ಐಸಿ ತೋ ಮೇರಿ ತಕ್ದೀರ್ ನ ಥಿ ತುಮ್ಸಾ ಜೋ ಕೋಯಿ ಮೆಹಬೂಬ್ ಮಿಲೆ ದಿಲ್ ಆಜ್ ಖುಷಿ ಸೆ ಪಾಗಲ್ ಹೈ ಸಂದರ್ಭಕ್ಕೆ ಸರಿಯಾಗಿ ಇದೆ ಎಂದನಿಸಿತು ಅವನಿಗೆ. ನಾನು ಅಂದ್ಕೊಂಡಿರಲಿಲ್ಲ ನಾನು ಒಂದಿನ ಪ್ರೀತಿ ಮಾಡುವೆ, ನನ್ನ ಹಣೆ ಬರಹದಲ್ಲಿ ಈ ಕಾಡಮ್ಮ ಇದ್ದಾಳೆ ಅಂತ ಎಂದುಕೊಂಡವ ಅವಳತ್ತ ನೋಟ ಹರಿಸಿದ. ಕಳೆದ ಬಾರಿ ಅವಳನ್ನು ಹೀಗೆ ನೋಡಿ ಒಮ್ಮೆ ಭಯಗೊಂಡಿದ್ದನಲ್ಲ, ಅದನ್ನು ನೆನೆದು ಈಗ ನಗು ಬಂದಿತ್ತವನಿಗೆ. ಹಾಡು ಮುಗಿದಾಗ ಕಣ್ಣು ತೆರೆದು ನೋಡಿದವಳಿಗೆ ನಗು ಮುಖದಿಂದ ನಿಂತಿದ್ದ ಸತ್ಯಜಿತ್ನ ಕಂಡು ಸೋಜಿಗವೆನಿಸಿತು. ಇವತ್ತೆಂಥದೋ ಆಗಿದೆ ಈ ಮಂಗಣ್ಣನಿಗೆ. ದೇವಸ್ಥಾನದಲ್ಲಿ ನನ್ನ ಹಣೆಗೆ ಕುಂಕುಮ ಹಚ್ಚಿದ. ಯಾಗ ಸಹ ಮುಖ ಉಮ್ಮಂತ ಇಟ್ಟು ತಿರುಗುವವ ಈಗ ನೆಗಡ್ತಿದ್ದಾನೆ. ಅಯ್ಯೋ ದೇವಾ, ನೀನು ಹೀಗೆ ಒಂದೇ ದಿನಕ್ಕೆ ಇಷ್ಟೆಲ್ಲ ಸರ್ಪ್ರೈಸ್ ಕೊಟ್ಟರೆ ನಾನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೇ ಹೋಗ್ತೇನೆ ಎಂದು ಮನದಲ್ಲೇ ನುಡಿದವಳು ಮತ್ತೆ ಅವನತ್ತ ನೋಟ ಹರಿಸಿದಾಗ ಅವನು ಅಲ್ಲಿರಲಿಲ್ಲ. ಮೊದಲು ಬಾತ್ರೂಮ್ಗೆ ಹೋಗಿ ಮುಖ ತೊಳೆದು ಬಂದವಳೆ ಬಾಲ್ಕನಿಯತ್ತ ಇಣುಕಿದಾಗ ಆಕಾಶದತ್ತ ದಿಟ್ಟಿಸುತ್ತಾ ನಿಂತ ಸತ್ಯಜಿತ್ನ ಕಂಡವಳು ಮಂಗಣ್ಣನಿಗೆ ಆಕಾಶ ನೋಡಲು ಇಷ್ಟ ಅಂತ ಕಾಣ್ತದೆ ಎಂದುಕೊಂಡವಳು ನಿದ್ದೆ ಬರುತ್ತಿದ್ದ ಕಾರಣ ಅವನ ಬಳಿ ಮಾತನಾಡಲು ಹೋಗದೆ ಮಂಚದ ತುದಿಯಲ್ಲಿ ಮಲಗಿದಳು. ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿ ನಿಂತವ ಮತ್ತೆ ಕೋಣೆಗೆ ಮರಳಿದಾಗ ಶಾಂತವಾಗಿ ನಿದ್ರಿಸುತ್ತಿದ್ದವಳನ್ನು ಕಂಡು ಅವನ ಮೊಗದಲ್ಲಿ ನಗು ಅರಳಿತು. ಪಾಪ ಕಾಡಮ್ಮನಿಗೆ ಸುಸ್ತಾಗಿರಬೇಕು ಎಂದುಕೊಂಡವ ಅಪ್ಯಾಯತೆಯಿಂದ ಅವಳ ತಲೆ ನೇವರಿಸಿದ. ತದನಂತರ ಅವಳನ್ನು ನೋಡುತ್ತಲೇ ನಿದ್ದೆಗೆ ಜಾರಿದ. ದಿನಗಳು ಕಳೆದವು. ಭವಿಷ್ ಅಮೇರಿಕಾಗೆ ಹೋಗಲು ಒಂದು ವಾರವಷ್ಟೇ ಇತ್ತು. ಸ್ಫೂರ್ತಿ ಮತ್ತು ಭವಿಷ್ ಮಂಗಳೂರಿಗೆ ಹೋಗಿದ್ದರು. ಇನ್ನಿರುವ ಕೆಲವು ದಿನ ತಂದೆ ತಾಯಿಯ ಜೊತೆ ಸಮಯ ಕಳೆಯಬೇಕಾಗಿತ್ತು ಅವನು. ತದನಂತರ ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಮತ್ತೆ ಅಲ್ಲಿಂದ ಅಮೇರಿಕಾಗೆ ಹೋಗುವ ಫ್ಲೈಟ್ನಲ್ಲಿ ಹೋಗಬೇಕಿತ್ತು ಅವನು. ಅಮ್ಮು, ಎಷ್ಟು ಬೇಗ ದಿನಗಳು ಕಳೆದವು. ನಿನ್ನೆ ಮೊನ್ನೆ ಇಂಡಿಯಾಗೆ ಬಂದ ನೆನಪು. ನಮ್ಮ ಮದುವೆ ಆಯಿತು, ಸತ್ಯ ಮತ್ತು ಭಾಮ ಮದುವೆ ಆಯಿತು. ಇನ್ನೇನು ನಾನು ಹೊರಡುವ ದಿನವೂ ಹತ್ತಿರ ಬಂತು. I will miss you Ammu ಎಂದ ಭಾವುಕನಾಗಿ. ಭವಿಷ್, ನಾನು ನಿಮ್ಮನ್ನು ತುಂಬ ತುಂಬ ಮಿಸ್ ಮಾಡ್ಕೋತೀನಿ. ಆದರೆ ನೀವು ಹೋಗಲೇಬೇಕಲ್ಲ, ಬೇರೆ ದಾರಿ ಇಲ್ಲ.
ಇಲ್ಲಿ ಎಲ್ಲ ನಾನು ನೋಡ್ಕೊಳ್ತೀನಿ ಭವಿಷ್, ನೀವೇನು ಚಿಂತೆ ಮಾಡಬೇಡಿ. ನಮ್ಮ ಆಫೀಸಲ್ಲಿ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಕೊಡಿ ಅಂತ ರಿಕ್ವೆಸ್ಟ್ ಲೆಟ್ರ್ ಮೇಲ್ ಮಾಡಿದ್ದೀನಿ. ಸಮ್ಟೈಮ್ಸ್ ನಾನು ಕೆಲವು ದಿನ ಆಫೀಸಿಗೆ ಹೋಗಬೇಕಾದ ಸಂದರ್ಭದಲ್ಲಿ ನಾನು ಹೋಗ್ತೀನಿ. ಉಳಿದ ದಿನ ಇಲ್ಲೇ ಮಂಗಳೂರಲ್ಲಿ ಅತ್ತೆ ಮಾವನ ಜೊತೆ ಇರ್ತೀನಿ ಎಂದಳು ನಸುನಗುತ್ತಾ. ಸ್ಫೂರ್ತಿ, ನೀನು ನಿಜವಾಗ್ಲೂ ಎಲ್ಲರಿಗೂ ಸ್ಫೂರ್ತಿನೇ. ನಾನು ಎಲ್ಲ ಹೆಣ್ಮಕ್ಕಳನ್ನು ದೂಷಿಸುವುದಿಲ್ಲ. ಆದರೆ ಈಗಿನ ಕಾಲದಲ್ಲಿ ಹೆಚ್ಚಿನ ಹೆಣ್ಮಕ್ಳಿಗೂ ತನ್ನ ಗಂಡ ಮಾತ್ರ ಬೇಕು, ಅವರ ತಂದೆ ತಾಯಿ ಬೇಡ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ನನ್ನ ಫ್ರೆಂಡೊಬ್ಬ ಈಗ ದುಬೈನಲ್ಲಿದ್ದಾನೆ. ಎರಡು ವರ್ಷದ ಹಿಂದೆ ಅಷ್ಟೇ ಅವನಿಗೆ ಮದುವೆ ಆಗಿತ್ತು. ಅವನ ತಂದೆ ಅವನ ಹೈಸ್ಕೂಲ್ನಲ್ಲಿರುವಾಗಲೇ ತೀರಿ ಹೋಗಿದ್ರು. ಅವನ ಅಮ್ಮನೇ ಅವನಿಗೆಲ್ಲ. ಮದುವೆ ಆಗುವ ಮೊದಲೇ ಆ ಹುಡುಗಿಯ ಬಳಿ ತಾನು ವಿದೇಶದಲ್ಲಿರುವಾಗ ತನ್ನ ತಾಯಿಯನ್ನು ಚೆನ್ನಾಗಿ ನೋಡ್ಕೋಬೇಕು, ಅವರಿಗೆ ಒಂಟಿತನ ಕಾಡಲು ಬಿಡಬಾರ್ದು ಅಂತ ಹೇಳಿದ್ದ. ಅವಳು ಅವನ ಮಾತಿಗೆ ಒಪ್ಪಿದ್ದಳು ಕೂಡ. ಆದರೆ ಮದುವೆ ಆದಮೇಲೆ ಅವಳ ವರಸೆ ಬದಲಾಯಿತು. ಅವನು ದುಬೈಗೆ ಹೋದ ನಂತರ ಅವಳು ತನ್ನ ತವರು ಮನೆಗೆ ಹೋಗಿದ್ದಳು. ಅವನು ಮರಳಿ ಬರುವ ಒಂದೆರಡು ದಿನ ಮೊದಲು ಅವನ ಮನೆಗೆ ಬರುತ್ತಿದ್ದಳು. ಮೊದಲು ಅವನಿಗೆ ಈ ವಿಷಯ ತಿಳಿದಿರಲಿಲ್ಲ. ಅವನ ತಾಯಿ ಕೂಡ ಅವನಿಗೇನೂ ಹೇಳಿರಲಿಲ್ಲ. ಆದರೆ ಊರಲ್ಲಿದ್ದ ಕೆಲವು ಆಪ್ತರಿಂದ ವಿಷಯ ತಿಳಿದಾಗ ಅವನ ಮನಸ್ಸಿಗೆ ತುಂಬ ನೋವಾಗಿತ್ತು. ಅವಳನ್ನು ತುಂಬ ನಂಬಿದ್ದ. ತನ್ನ ತಾಯಿಯನ್ನು ಒಂಟಿ ಮಾಡಿದ ಅವಳ ಮೇಲೆ ಕೋಪ ಮೂಡಿತ್ತು. ಅವಳ ಜೊತೆ ವಾಗ್ವಾದ ನಡೆದು ಜಗಳವೂ ಆಯಿತು. ಕೊನೆಗೆ ಅವನ ತಾಯಿ ಇಬ್ಬರಿಗೂ ಸಮಾಧಾನ ಮಾಡಿದರು. ಅವರ ಮಾತಿಗೆ ಗೌರವ ಕೊಟ್ಟು ಅವಳನ್ನು ಕ್ಷಮಿಸಿದ್ದ. ಅವನು ಮತ್ತೆ ದುಬೈಗೆ ಹೋಗುವ ಮುನ್ನ ಅವಳು ಗರ್ಭಿಣಿಯಾದಳು. ಮನೆಯಲ್ಲಿ ಸಂತಸದ ವಾತಾವರಣವಾಗಿತ್ತು. ಆದರೆ ಅವನು ದುಬೈಗೆ ಹೋದ ನಂತರ ತಾನೀಗ ಗರ್ಭಿಣಿ, ತನಗೀಗ ತಾಯಿಯ ಸಾಮೀಪ್ಯ ಬೇಕು ಎಂದು ಮತ್ತೆ ತವರಿಗೆ ಹೊರಟಳು. ಅವನಿಗೆ ವಿಷಯ ತಿಳಿದರೂ ಅವಳಿಗೆ ಈಗ ಏನು ಹೇಳಲಾರ, ಕಾರಣ ಅವಳೀಗ ಗರ್ಭಿಣಿ. ಇಂಥದ್ದೇ ಎಷ್ಟೋ ಘಟನೆಗಳಿವೆ. ಆದರೆ ಅಮ್ಮು, ನಿನ್ನಂಥ ಒಳ್ಳೆಯ ಮನಸ್ಸಿನ ಹುಡುಗಿಯರು ತುಂಬ ಕಡಿಮೆ. ಗಂಡನ ತಂದೆ ತಾಯಿಯನ್ನು ಸ್ವಂತ ತಂದೆ ತಾಯಿಯಂತೆ ಕಾಣುವ ಮನಸ್ಸು ಎಲ್ಲ ಹೆಣ್ಮಕ್ಳಿಗೂ ಇರುವುದಿಲ್ಲ. You are really great. ಗಂಡ ತನ್ನ ತಂದೆ ತಾಯಿಯನ್ನು ನೋಡಿಕೊಳ್ಳಲು ಹೆಂಡತಿಗೆ ಹೇಳಿದರೆ ನಾನು ಈ ಮನೆಯ ಕೆಲಸದವಳಲ್ಲ ಅಂತ ಹೇಳುವವರ ನಡುವೆ ನೀನು ತುಂಬ ವಿಭಿನ್ನವಾಗಿ ಕಂಡೆ ನನಗೆ. Thank you for coming in my life ಎಂದವ ಅವಳ ಕೈಗೆ ಚುಂಬಿಸಿದ. ಅವನು ಹೇಳಿದ ಕತೆ ಕೇಳಿ ಅವಳಿಗೂ ನೋವಾಗಿತ್ತು. ಅವನನ್ನು ಅಪ್ಪಿಕೊಂಡು ಮನಸ್ಸಿಗೆ ಸಮಾಧಾನ ಸಿಗುವವರೆಗೆ ಅತ್ತಳು. ಒಂದು ವಾರ ಕಳೆಯಿತು. ತನ್ನ ತಂದೆ ತಾಯಿ ಹಾಗೂ ಮಡದಿಯೊಂದಿಗೆ ಖುಷಿಯಿಂದ ಕಾಲ ಕಳೆದವನಿಗೆ ಈಗ ಹೊರಡುವ ಸಮಯ ಸನ್ನಿಹಿತವಾಗಿತ್ತು.
ಬೆಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಒಬ್ಬನೇ ಬಂದಿದ್ದನವ. ಮನೆಯವರು ಜೊತೆಗೆ ಬಂದರೆ ತಾನು ಅವರ ಕಣ್ಣ ಮುಂದೆ ಹೊರಡುವಾಗ ಅವರಿಗೂ ನೋವಾಗುವುದು, ತನಗೂ ನೋವಾಗುವುದಲ್ಲ ಎಂದು. ಸತ್ಯಜಿತ್ ತಾನು ಬರುವೆ ಎಂದಿದ್ದ. ಆದರೆ ಭವಿಷ್ ಅವನ ಮಾತಿಗೆ ಸಮ್ಮತಿಸಿರಲಿಲ್ಲ. ಕೊನೆಗೂ ಭವಿಷ್ ಅಮೆರಿಕಾಗೆ ಇರುವ ವಿಮಾನವೇರಿ ಹೊರಟಿದ್ದ. ಈ ಸಾರಿ ಹೋಗುವಾಗ ಅವನ ಜೊತೆಯಲ್ಲಿ ಹೊಸ ನೆನಪುಗಳ ಬುತ್ತಿಯೇ ಇತ್ತು. ಮಂಕಾಗಿ ಕುಳಿತಿದ್ದ ಮಡದಿಯನ್ನು ನೋಡಿದವನಿಗೆ ಏನೋ ಚಟಪಟಿಕೆ. ಅವಳು ಮೌನವಾಗಿ ಉಳಿದರೆ ಅವನಿಗೀಗ ಸಹಿಸಲಾಗದು. ಅವಳ ಮೇಲೆ ತನಗೆ ಯಾವ ಭಾವನೆ ಇದೆ ಎಂಬುದನ್ನು ಇತ್ತೀಚೆಗೆ ಅರಿತಿದ್ದನಲ್ಲವೇ ಅವನು. ಹೇ ಕಾಡಮ್ಮ, ಯಾಕೆ ಆಕಾಶನೇ ತಲೆ ಮೇಲೆ ಬಿದ್ದವರ ಥರ ಕುಳಿತಿದ್ಯಾ ಎಂದು ಪ್ರಶ್ನಿಸಿದ. ಎಂತೆಲ್ಲ ಸರ್, ನೀವೀಗ ಫ್ರೀ ಇದ್ದೀರಾ ಎಂದು ಕೇಳಿದಳು. ಯಾಕೆ? ಸುರುವಿಗೆ ನಾನು ಕೇಳಿದ್ದಕ್ಕೆ ಉತ್ತರ ಹೇಳಿ ಎಂದಳು. ಅವಳ ಮಾತಿನ ವೈಖರಿಗೆ ನಗು ಬಂದರೂ ಅದನ್ನು ತೋರಗೊಡದೆ, ಹಾಂ ಫ್ರೀ ಇದ್ದೀನಿ, ಏನಿವಾಗ ಎಂದು ಹುಬ್ಬೇರಿಸಿದ. ಅವಳಿಗೂ ತನ್ನ ಮೇಲೆ ತನಗೆ ಅವಳ ಮೇಲಿರುವ ಅದೇ ಭಾವನೆ ಇರಬಹುದು, ಅವಳು ಸಹ ತನ್ನೊಂದಿಗೆ ಕಾಲ ಕಳೆಯಲು ಬಯಸುತ್ತಿರಬಹುದು ಎಂದುಕೊಂಡು ಸಂತೋಷಗೊಂಡಿದ್ದ. ಹಾಗಾದರೆ ನಾವು ಮಾಲ್ಗೆ ಹೋಗಿ ಬರುವನ? ಕಣ್ಣರಳಿಸಿ ಕೇಳಿದಳು. ಶಾಪಿಂಗ್ ಎಂಬ ಪದ ಕೇಳಿದ್ದೇ ಅವನ ಮುಖದಲ್ಲಿದ್ದ ಸಂತೋಷ ಜರ್ರನೆ ಇಳಿಯಿತು. ನಿಂಗೇನು ಬೇಕೋ ಹೇಳು, ಅಮೆಝಾನ್ನಿಂದ ಆರ್ಡರ್ ಮಾಡಿ ತರಿಸ್ತೀನಿ ಎಂದವನಿಗೆ ಶಾಪಿಂಗ್ಗೆ ಹೋಗಲು ಇಚ್ಛೆ ಇಲ್ಲ. ಅವನ ಕಡೆಗೆ ಉರಿನೋಟ ಬೀರಿದವಳು, ಅಮೆಝಾನ್ನಿಂದ ಆರ್ಡರ್ ಮಾಡಲಿಕ್ಕೆ ನನಗೆ ಗೊತ್ತಿಲ್ಲನಾ, ನೀನೆಂತಕ್ಕೆ ಎಂದಳು ಅಸಮಾಧಾನದಿಂದ. ಕೋಪದಲ್ಲಿದ್ದವಳ ಬಾಯಿಯಿಂದ ಸರ್ ಎಂಬ ಪದದ ಜೊತೆಗೆ ಬಹುವಚನದ ಮಾತುಗಳು ದೂರವಾಗಿದ್ದವು. ಬಹುವಚನದಿಂದ ಏಕವಚನಕ್ಕೆ ಬದಲಾದವಳನ್ನೇ ಪಿಳಿ ಪಿಳಿ ಕಣ್ಣು ಬಿಟ್ಟು ನೋಡಿದ. ಶಾಪಿಂಗ್ಗೆ ಹೋಗಲು ನಿರಾಕರಿಸಿದರೆ ಎಲ್ಲ ಹೆಣ್ಣು ಮಕ್ಕಳ ಒಳಗೂ ನಾಗವಲ್ಲಿ ಬಂದು ಸೇರುತ್ತಾಳೆ ಎಂಬ ಕಟು ಸತ್ಯವನ್ನು ಅರಿತ. ನಿಂಗೆ ಬರಲಿಕ್ಕಾಗದಿದ್ದರೆ ಹೇಳು ಮಾರೆ, ನಾನು ಆಶಾ ಮತ್ತು ಮಿತ್ತು ಒಟ್ಟಿಗೆ ಹೋಗ್ತೇನೆ ಎಂದಳು. ಈಗಲೂ ಅವಳ ಮುಖದಲ್ಲಿ ಕೋಪ ಎದ್ದು ಕಾಣುತ್ತಿತ್ತು. ಒಂದು ಚಿಕ್ಕ ವಸ್ತು ತಗೊಳ್ಳಲು ಸುಮ್ಮನೆ ಮಾಲ್ ಯಾಕೆ ಅಂತ, ಅದಕ್ಕೆ ಅಮೆಝಾನ್ನಿಂದ ಆರ್ಡರ್ ಮಾಡ್ತೇನೆ ಅಂದೆ ಎಂದವ ತಾನು ಆಗಲೇ ಆಡಿದ ಮಾತಿಗೆ ಸಮಜಾಯಿಷಿ ನೀಡಿದ. ಎಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಪಾಪ ಅಂಗಡಿಯವರಿಗೆ ವ್ಯಾಪಾರ ಕಡಿಮೆಯಾಗಿದೆ, ನಿಂಗದೆಲ್ಲೆಂತಕ್ಕೆಲ್ಲ ಎಲ್ಲದಕ್ಕೆ ಸಹ ಆನ್ಲೈನ್ ಆನ್ಲೈನ್ ಅಂತ ಹೇಳ್ತೀಯಲ್ಲ. ಒಂದು ಸಮಯ ನಮಗೆ ತುಂಬ ಅಗತ್ಯವಾದ ವಸ್ತು ಅದಿವತ್ತೇ ಬೇಕು ಅಂತ ಆಗೆಂತ ಮಾಡ್ತಿ? ಅಮೆಝಾನ್ ಪ್ರೈಮ್ನಲ್ಲಿ ಫಾಸ್ಟ್ ಡೆಲಿವರಿ ಆದರೆ ಸಹ ಇವತ್ತು ಆರ್ಡ್ರ್ ಮಾಡಿದರೆ ನಾಳೆಯೇ ಬರೋದು ಮನೆಗೆ ಎಂದಳು. ಅವಳ ಮಾತು ಕೇಳಿದವನಿಗೆ ಅವಳಿಗೆ ತುಂಬ ಅಗತ್ಯವಿರುವ ವಸ್ತು ಈಗ ಬೇಕಿರಬಹುದು ಎಂದುಕೊಂಡು, ಸರಿ ಬೇಗ ರೆಡಿಯಾಗು ಹೋಗೋಣ ಎಂದ. ಇಷ್ಟು ಹೊತ್ತು ಕೋಪ ನಟಿಸಿದವಳು ಈಗ ನಗುಮೊಗದಿಂದ thank you ಎಂದಳು. ನಾಗವಲ್ಲಿ ಹೋದ್ಲು ಅಂತ ಅನಿಸುತ್ತೆ ಎಂದುಕೊಂಡು ನಸುನಕ್ಕವ ತಾನು ಬೇಗ ತಯಾರಾಗಿ ಬಂದ.
ಅವಳು ಅಂದು ಹೇಳಿದಂತೆ ಜೀನ್ಸ್ ಹಾಗೂ ಟೀ ಶರ್ಟ್ ತೊಟ್ಟು ತಯಾರಾಗಿದ್ದ. ತಾನೂ ತಯಾರಾಗಿ ಬಂದವಳು ಅವನನ್ನು ನೋಡಿ ಸೂಪರ್ ಎಂದು ಸನ್ನೆ ಮಾಡಿದವಳು ಬೇಗ ಹೋಗುವ ಎಂದು ಬೇಗ ಹೋಗಿ ಕಾರಿನಲ್ಲಿ ಕುಳಿತಳು. ಅವಳ ವರಸೆಗೆ ನಕ್ಕವ ಕಾರು ಚಲಾಯಿಸಿದ. ಮುಂದುವರಿಯುವುದು.